ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಡ್ರೋನ್ ಪ್ರತಾಪ್ ಅವ್ರನ್ನ ಎಲ್ಲರೂ ಕೂಡ ಇಷ್ಟಪಡ್ತಾ ಇದ್ದಾರೆ, ಅದರಲ್ಲಿ ಡೌಟ್ ಇಲ್ಲ. ಇದೀಗ shine shetty ಅವರು ಕೂಡ ಬಿಗ್ ಬಾಸ್ ಮನೆಗೆ ಗೆಸ್ಟ್ ಆಗಿ ಬಂದಿದ್ದಾರೆ. ಸೊ ಇವತ್ತು ಇವರು ಯಾರನ್ನ ಕರ್ಕೊಂಡು ಹೋಗ್ತಾರೆ ಅಂತ ನೋಡಬೇಕು. ಸುದೀಪ್ ಸರ್ ಇವತ್ತು ಕೂಡ ಬರಲ್ಲ, ಯಾಕಂದ್ರೆ ಕ್ರಿಕೆಟ್ ಮ್ಯಾಚ್ ಇದೆ. ಸೊ ಅದಕ್ಕೋಸ್ಕರ ಬರೀ ಸೂಪರ್ ಸಂಡೆ ಅಂತ ಕಿಚ್ಚ ಸುದೀಪ ಬರೋದಿಲ್ಲ. ಸೊ ಹೀಗಾಗಿ shine shetty ಅವರೇ ಬಂದಿದ್ದಾರೆ. ಇವತ್ತು ಡಬಲ್ ಎಲಿಮಿನೇಷನ್ ಇರುತ್ತಂತೆ. ಸೊ ನೋಡಬೇಕು ಯಾರು ಆಚೆ ಹೋಗ್ತಾರೆ ಅಂತ. ಈ ವೇಳೆ ಡ್ರೋನ್ ಪ್ರತಾಪ್ ಅವರನ್ನ ನೋಡಿ shine shetty ಅವರಿಗೆ ಖುಷಿ ಆಯ್ತು. ಅವರು ಕೂಡ ತುಂಬಾನೇ ಹೊಗಳ್ತಾರೆ, ಚೆನ್ನಾಗಿ ಆಟ ಆಡ್ತಿದ್ದಾರೆ, ಇದೇ ರೀತಿ ಆಟ ಆಡಿ ಅಂತ. ನಂತರ ಅದ್ರಲ್ಲಿ ಒಂದು ಸರ್ಪ್ರೈಸ್ ಆಗಿರುವಂತಹ ಒಂದು ಗಿಫ್ಟ್ ಅನ್ನು ಕೂಡ ಕೊಡ್ತಾರೆ. ಅದೇನಪ್ಪಾ ಅಂದ್ರೆ ಚಾಕ್ಲೇಟ್ ಅನ್ನ ತಂದ್ಕೊಟ್ಟಿದ್ದಾರೆ shine shetty ಅವರು ಡ್ರೋನ್ ಪ್ರತಾಪ್ ಅವರಿಗೆ. ಏನಕ್ಕೆ ಅಂದ್ರೆ ಅಷ್ಟು ಚೆನ್ನಾಗಿ ಫೇವ್ರೆಟ್ ಕಂಟೆಸ್ಟೆಂಟ್ ಅಂತ ಚೆನ್ನಾಗಿ ಕೂಡ ಪರ್ಫಾರ್ಮೆನ್ಸ್ ನೀಡ್ತಿದ್ದಾರಲ್ಲ. ಜೊತೆಗೆ ಇವ್ರಿಗೆ shine shetty ಅವ್ರಿಗೂ ಕೂಡ ತುಂಬಾನೇ ಆಶ್ಚರ್ಯ ಆಯ್ತು, ಇಷ್ಟೊಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅನ್ನ ನೋಡಿ. ಜೊತೆಗೆ ಇಷ್ಟೊಂದು ವೋಟ್ಸ್ಗಳು, ವರ್ತೂರ್ ಸಂತೋಷ್ ಅವರ ಒಂದು ವೋಟ್ಸ್ ನ ರಿವೀಲ್ ಮಾಡ್ತಾರಲ್ಲ for the first time Kichcha Sudeep ಅವರು, ಅಷ್ಟು ಲಕ್ಷಾಂತರ ವೋಟ್ಸ್ಗಳು. ಅದನ್ನ ನೋಡಿ shine shetty ಅವ್ರಿಗೆ ಅವತ್ತೇ ಗಾಬರಿ ಆಯ್ತು ಅಂತ, ಇಷ್ಟೊಂದು ಲಕ್ಷ ಜನ ವೋಟ್ ಹಾಕಿದಾರಲ್ಲ, ಎಷ್ಟರ ಮಟ್ಟಿಗೆ ಇವರು ಡಿಸರ್ವ್ ಕ್ಯಾಂಡಿಡೇಟ್ ಅಂತ. ನಂತರದಲ್ಲಿ ಡ್ರೋನ್ ಪ್ರತಾಪ್ ಅವ್ರಿಗೆ ಆಲ್ the best ಅಂತ ಕೂಡ ವಿಶ್ ಮಾಡ್ತಾರೆ. ನೋಡಬೇಕು ಏನಾಗುತ್ತೆ ಅಂತ. ಸೊ ಇವತ್ತು ಒಂದು ಕಿಚ್ಚನ ಪಂಚಾಯತಿ ನೆನ್ನೆ ಕೂಡ ಇರಲಿಲ್ಲ, ಶ್ರುತಿ ಮೇಡಮ್ ಸಹ ಬಂದಿದ್ರು. ಇವತ್ತು ಡ್ರೋ ಇವರು shine shetty ಅವರು ಬಂದಿದ್ದಾರೆ, ನಂತರದಲ್ಲಿ ಶಿವಪುಂಜ ಬಂದಿದ್ದಾರೆ. ನೋಡೋಣ ಯಾರನ್ನ ಆಚೆ ಕರ್ಕೊಂಡು ಹೋಗ್ತಾರೆ ಅಂತ. ಎರಡು ಕಾರ್ಗಳು ಕೂಡ ಬಂದು ನಿಂತ್ಕೊಳ್ಳುತ್ತೆ, ಏನಾಗುತ್ತೆ ಅಂತ ಕೂಡ ಗೊತ್ತಿಲ್ಲ. ಗ್ಲಾಸ್ ಡೋರ್ ಎಲ್ಲವೂ ಏನೂ ಕೂಡ ಕಾಣಿಸೋದಿಲ್ಲ ಕಾರೊಳಗಡೆ ಯಾರಿದ್ದಾರೆ ಅಂತ. ಸೊ ನೋಡೋಣ ಮುಂದೆ ಏನಾಗ್ಬೋದು. shine shetty ಬಂದಿರುವುದು ತುಂಬಾ ಜನರಿಗೆ ಖುಷಿ ಇದೆ, ಚೆನ್ನಾಗಿ ಕೂಡ ಸರ್ಪ್ರೈಸ್ ಗಿಫ್ಟ್ ಕೊಟ್ಟಿದ್ದಾರೆ.